ಸಪ್ಲಮ್ಮ ಮತ್ತು ಕರ್ಮಾರಮ್ಮ ದೇವಸ್ಥಾನ ವಿಡಿಯೋ ಒಳಗೆ ಹೋಗೋಣ ಬನ್ನಿ ಫ್ರೆಂಡ್. ಅಲ್ಲಿ ಊರೊಳಗೂ ಇದೇ ಥರ ಡಿಸೈನ್ ಮಾಡಿದ್ದಾರೆ. ಈ ದೇವಸ್ಥಾನಕ್ಕೂ ಮುಂದೆ ಇದೇ ಥರ ಮಾಡಿದ್ದಾರೆ. ಅದೇ ಹೂವು ಅಲಂಕಾರ ಸೂಪರಾಗಿದೆ. ಹೂವು ಅಲಂಕಾರ ತೋರಿಸೋಣ ಅಂತ ವಿಡಿಯೋ ಮಾಡಿದೆ. ನಮ್ಮ ದೇವಸ್ಥಾನ ಕೂಡ ತೋರಿಸೋಣ ಅಂತ ವಿಡಿಯೋ ಮಾಡಿದೆ. ನೋಡಿ, ಎಷ್ಟು ಅಲಂಕಾರ ಮಾಡಿದ್ದಾರೆ ಹೂವುದು, ಚೆನ್ನಾಗಿದೆ. ಸುತ್ತಲೂ ಯಾರು ಸಿಗ್ತಾರೋ ಅವ್ರನ್ನೆಲ್ಲ ವೀಡಿಯೋ ಮಾಡಿದ್ದೆ ನಾನು ಆ ಕಡೆ ಸುತ್ತಲೂ. ಮತ್ತು ಗರ್ಟ್ ಕಂಬಕ್ಕೂ ಕೂಡ ಅರಶಿನ ಕುಂಕುಮ ಚೆನ್ನಾಗಿ ತಿಕ್ಕಿ ಹೂವು ಅಲಂಕಾರ ಮಾಡಿದ್ದಾರೆ. ಸೂಪರಾಗಿದೆ ಅದನ್ನು ನೋಡಿ. ಇಲ್ಲಿ ಅದು ಹೋಗ್ಬಿಡ್ತೀನಿ. ಇದೆ ಗರ್ಟ್ ಕಂಬ ನೋಡಿ, ಅರಶಿನ ಕುಂಕುಮ ಮತ್ತು ಹೋಮ ಹೂವು ಏನು ಚೆನ್ನಾಗಿ ಹಾಕಿದ್ದಾರೆ. ಮತ್ತು ಸುತ್ತಲೂ ವೀಡಿಯೋ ತೆಗ್ದಿದ್ದೀನಿ. ಆ ಕಡೆ ಒಂದು ಗರ್ಟ್ ಕಂಬಕ್ಕೂ ಇದೇ ಥರ ಪೂಜೆ ಮಾಡಿದ್ದಾರೆ. ಮತ್ತು ಹೂವಿನ ಅಲಂಕಾರ ಸೂಪರಾಗಿದೆ. ಒಳಗೆ ಅಮ್ಮಗಾರಿಗೆ ವಿಡಿಯೋ ತೆಗೆಯೋಣ ಅಂತ ಬಾಗಿಲೇ ತೆಗ್ದು ಬಟ್ಟೆ ಅಡ್ಡ ಹಾಕಿದ್ರು ಅದು, ಅದಕ್ಕೆ ಒಳಗೆ ವಿಡಿಯೋ ಮಾಡಿಲ್ಲ. ಲಾಸ್ಟಲ್ಲಿ ಒಂದೇ ಸತಿ ಮಹಾಮಂಗಳಾರತಿ ಹಿಡಿದು ಫಸ್ಟ್ ವಿಡಿಯೋ ಹಾಕಿದ್ದೀನಿ ಚಿಕ್ಕದು ನೋಡಿ ಫ್ರೆಂಡ್. ಇಲ್ಲೆಲ್ಲ ಹೂವಿನ ಅಲಂಕಾರ ನೋಡಿ. ದೊಡ್ಡ ದೊಡ್ಡವ್ರಿಗೆ ಗಿಫ್ಟ್ ಕೊಡೋಕ್ಕೆ ಸಾಲು ಮತ್ತು ಹಣ್ಣಿನ ಬುಟ್ಟಿಗಳು ತಂದಿಕ್ಕಿದ್ದಾರೆ. ಹೂವಿನ ಅಲಂಕಾರ ಜೋರಾಗಿದೆ. ಬನ್ನಿ, ಎಲ್ಲ ಹೂವಿನ ಅಲಂಕಾರ ನೋಡಿ ಚೆನ್ನಾಗಿದೆ ಎಲ್ಲ. ಮತ್ತು ಹೂವಿನಲ್ಲೇ ಕಣ್ಣುಗಳು ಆನೆಗಳೆಲ್ಲ ಬಿಡಿಸಿದ್ದಾರೆ ಫ್ರೆಂಡ್. ನೋಡಿ, ಆನೆ ಎರಡು, ಅಮ್ಮನ ಕಣ್ಣು, ತ್ರಿಶೂಲ, ಕುಂಕುಮ, ಮತ್ತು ಇಲ್ಲೊಂದು ಆನೆ. ಮತ್ತು ಹಿಂಗೆ ಹೋದರೆ ಮುಂದಕ್ಕೆ ಹೂವಿನ ಅಲಂಕಾರ, ಮೇಲೆ ದೇವ್ರ ಹೆಸರೆಲ್ಲ ಹಾಕಿದ್ದಾರೆ. ಅನ್ನಟ್ಟಿಗೆ ವೀಡಿಯೋನೇ ತೆಗ್ದಿಲ್ಲ ನಾನು. ಆಗೋ ಅಲ್ಲಿ ಹಾಕಿದ್ದಾರೆ. ಇದು ಅಮ್ಮನ ಪಾದಗಳು, ಅರಶಿನ ಕುಂಕುಮ ಜೋರಾಗಿ ಇಕ್ಕಿದ್ದಾರೆ. ಇದು ಬಂದು ಮೇಲೆ ತೋರಣ ಹೂವು ದೇವಸ್ಥಾನ ಒಳಗೆ. ಇದು ಒಳಗೆ ಬಂದ್ಬಿಟ್ಟಿದ್ದೀನಿ. ಬಟ್ಟೆ ಸ್ವಾಮಿಗೆ ಮುಚ್ಚಿಬಿಟ್ಟು ಸುತ್ತಲೂ ಹೂವಿನ ಅಲಂಕಾರ ಏನು ಚೆನ್ನಾಗಿದೆ. ಕಿಟಕಿ ಬಾಗಿಲೆಲ್ಲ ಮುಚ್ಚಿಬಿಟ್ಟು ಅಲಂಕಾರ ಮಾಡಿದ್ದಾರೆ. ಇದು ಅಮ್ಮ ಮೆರವಣಿಗೆ ದೇವರು, ಹೂವು ಅಲಂಕಾರ ಚೆನ್ನಾಗಿದೆ. ಮತ್ತು ಇಲ್ಲೆಲ್ಲ ನೋಡಿ ಮೇಲೆ ಎಷ್ಟೊಂದು ಕಲರ್ ಹಾಕಿದ್ದಾರೆ. ಈಗೋ ಮೇಲೆ ಅರಶಿನ ಕಲರ್, ಕೆಂಪು ಕಲರ್.
ಅಮ್ಮಂಗೆ ನೋಡಿ ಇವರೆಲ್ಲ ದೀಪ ಬೆಳಗ್ತಾ ಇದ್ದಾರೆ. ಇವ್ರು ದೀಪ ಬೆಳಗಿ ಆಮೇಲೆ ಅಮ್ಮಂಗೆ ಮಹಾಮಂಗಳಾರತಿ ಆಗೋದು. ಅಲ್ಲಿ ತನಕ ತುಂಬ ಜನ ಕಾಯ್ತಾನೇ ಇದ್ದರು. ನೋಡಿ, ಅವ್ರು ಬರೋಕ್ಕೆ ಜಾಗ ಇಲ್ಲ, ಇವಾಗ ಹೆಂಗೆ ಬರ್ತಾರೆ ಅಂತ. ಆಗ ತುಂಬ ಜನ ಇದ್ದಾರೆ. ನಾನು ಹೋಗಿ ಮತ್ತೆ ಮುಂದೆಯಿಂದ ವೀಡಿಯೋ ತೆಗಿತಾ ಇದ್ದೀನಿ. ನಾಳೆ ವೀಡಿಯೋದಲ್ಲಿ ಸಿಕ್ಕು.